ಹೇಳ್ತಿದ್ದು ಏನಾಯ್ತು?
ಬಾರೋ ಮರ, ಎಲ್ಲದಿ ನೋಡ್, ಮಸ್ತ್ ಫಿಗರ್ ಹೊಂಟದ ನಮ್ಮ ಓಣ್ಯಾಗ ಒಂದು.
ಇಟಂಗ್ ತಗೊಂಡು ಗಾಡಿ ಹೊಡ್ಲಕ್ ಹೊಂಟೀನಿ ನಾ ಈಗ.
30 ವರ್ಷ ಆದ್ರೂ ಮದುವೆ ಇಲ್ಲ ನೀನು. ಇದು ನಾರಿ ಏನಾರ ಮಾಡಿ ಗಟ್ಟಿ ಧೈರ್ಯ ಮಾಡಿ ಸೆಟ್ ಮಾಡ್ತೀನಿ ಬಾ.
ಆಯ್ತಾಯ್ತು ದೋಸ್ತ್, ಬರ್ತೀನಿ ತೋ ದೋಸ್ತ್.
ಹಾ, ಬಾ ಬಾ ಬಾ, ಆಯ್ತ.
ಆಯ್ತು, ಇಡ್ಲಾ ದೋಸ್ತ?
ಹಾ, ಇಡು.
ಹಾ, ಇಡು. ಅವಾರೇ ಫೋನ್ ಹಚ್ಚಿ ಕರಿಲತ್ತಾನ, ಏನ್ ಮಾಡೋದು ಒಂದು ಗುರ್ತಾಗೋಲ್ಲ ಆಯ್ತು ನನಗೆ. ಲಗ್ನ ರೀ ಇಲ್ಲಿ ನಾ ಮನ್ಯಾಗರೆ ಮಾಡ್ಲಾಕ್ತಾ ಇರಲ್ಲ, ವಯಸ್ಸರೇ ಹಾಲಾತು, ಮುಂದೆ ಹೆಂಗ್ ಮಾಡೋದು ತಿಳಿಯಲಾಗ್ಯದ. ಹುಡುಗಿ ಹೊಂಟದ ತಿಳಿಯಾನ, ನೋಡೋಣ ಹೋಗಿರ ಬರ್ತೀನಿ. ಏನ್ ಆದಂಗ ಆತು, ಏನ್ ಹಣೆ ಬಾರ ಹೋಗ್ತದ, ಇರ್ಲಿ ಬಿಡು. ಆಯ್ತು ಬಸ್ಸು, ನಂಗೆ ಒಂದ್ರ ಕೆಲಸ, ಇನ್ನೊಂದ್ ದಿನ ನೀವೇ ಹೊಡೆದ್ ಬಿಡ್ರಪ್ಪ ಗಾಡಿ. ನಾವ್ನ ಇವ ಒಂದ್ ಕರೆದ್ ಕೂತ ಹುಡುಗಿ ಹೆಂಗ ಆಳೋ, ಏನ್ ಕರಿ ಆಳೋ ಏನ್ ಬಿಳಿ ಆಳೋ ಯಾರಿಗ್ ಗುರ್ತು, ಹೆಂಗ್ ಯಾಕೆ ಇರ್ಲಕ್ ನಡಿಯಪ್ಪ, ಸಾಕ್ ಸಾಕಾಗಿ ಹೋಗ್ಯದ. ಇವ ಹೇಳ್ಯಾನಂದ್ರೆ ಏನ್ ಸುಮಾರು ಇರ್ತಾಳ ನಕ್ಕಿ, ಚಲೋನೇ ಇರ್ತಾಳ ಅಕ್ಕಿನು. ನಡಿ ಹೋಗಿ ನೋಡ್ಕೊಂಡ್ರೆ ಬರೋಣ.
ಏನೋ ಮರೆ, ನಮ್ ದೋಸ್ತ ಯಾವತ್ತೈತ್ ದಾರಿ ಕೈಲಕತ್ತೀನಿ ಬರ್ತೀನಿ ಅಂತ ಹೇಳಿದ್ರಿ. ಅವನ ಸಂಬಂಧ ಹುಡುಗಿ ಸೆಟ್ ಮಾಡ್ಬೇಕು, ಪಾಪ ನಮ್ ದೋಸ್ತಿ ಒಳಗ ಮದ್ವಿ ಮಾಡ್ಬೇಕಂತ ಹಂಗೆ ಕೂತಾನ. ಮಾಡ್ಬೇಕಂದ್ರ ಇವನ್ ಹಂಗೆ ಬರ್ಲಾಗ ನಾವ್ ಹೆಣ್ ಹಡದವ್ರದಂತೂ ದೊಡ್ಡ ಕಾಟ ಆಗೈತ್ರಿ. ಬರೇ ನೌಕರಿ ನೌಕರಿ ಅಂತಾರ. ಬಾರೋ ಮಾಲಾಕ, ಎಡ್ತಕೈತ್ ನಾ ಕೂತು.
ಎಲ್ಲಿ ಹೇಳು, ಬಾರಿ ಹುಡುಗಿ ಹೇಳತ್ ಹೇಳ್ದಿ.
ಈಗ ಓಣ್ಯಾಗ ಹೋಗ್ಯಾಳ, ಈಗ ಓಣ್ಯಾಗ ಹೋಗ್ಯಾಳ, ಅಂಗಡಿ ಹೋಗ್ಯಾಳ.
ಚಂದರ ನೋಡ್ಲಕ್ಕ?
ನೋಡಾಕ ಗಿಚ್ಚದಳ, ಬಿಚ್ಚ ಹೇಳಿದ್ರ ಹುಚ್ಚ ಹಿಡಿತೈತಿ ನಿನಗ. ಅಲ್ಲ ಬಾ ಕುಂದ್ರ ನೀ.
ಖರ್ನೆ.
ಅವನು ನಿನಗಾಗಿ ಬಾರಿ ಸಟ್ಟೈತ, ಬೆಳಾಗ ಪಾರಿವಾಳ ಇದ್ದಂಗ.
ನೋಡು ದೋಸ್ತ, 99 ಹುಡುಗಿಯರ್ ನೋಡಿದ್ದಾಯ್ತು ಈಗ.
ಹಾ.
ಯಾರು ಸಜ್ಜ ಆಗೋಲಾಗ್ಯಾರ.
ಹಾ, ಇದು ನೂರನೇದು.
ಈ ಹುಡುಗಿಯರೇ ನೂರನೇದ್ದು ಸಜ್ಜ ಆಯ್ತು, ಭಾರಿ ಆತು ನೋಡ್ ಕೆಲಸ.
ಬಟ್ಟೆ ಗಟ್ಟಿ ಧೈರ್ಯ ಮಾಡಿ ಸಿಟ್ಟಿಗೇರ್ ಒಟ್ಟು ಕೇಳಿ ನಿನಗ್ ಸೆಟ್ ಮಾಡಿ ಕೊಡು ಮಟ್ಟ ನಾ ಇಲ್ಲಿಂದ ಹೋಗಲ್ಲ. ಏನೇ ಕಾಲಕ್ಕ
ದೋಸ್ತ, ಇದೇ ಮಾತ್ ಕರೆ ಇರ್ಬೇಕು ನೋಡು ದೋಸ್ತ.
ದೋಸ್ತಿ ಅಂದ್ರ ದೊಡ್ಡ ಆಸ್ತಿ ಓ ನನಗ. ಒಮ್ಮೆ ನಂಬಿ ನೋಡು, ನಿನಗೆ ಎಲ್ಲರೂ ಮೋಸ ಮಾಡ್ಯಾರಲ್ಲ, ನಾ ಅಂದು ಮೋಸ ಮಾಡಂಗಿಲ್ಲ.
ಹಾ ದೋಸ್ತ. ಆಯ್ತು ದೋಸ್ತ, ಇದು ನಿನಗೆ ನಂಬಿ ಬಂದಿನಪ್ಪ ನಾ.
ಏ ಆಯ್ತ್ ದೋಸ್ತ.
ಹಾ ದೋಸ್ತ, ಬಳತೈತೆ ನಕ್ಕಿ ಹೋಗಿ ಏನೋ ಬರ್ಲಕ್ಕೆ ಇರ್ಲಿಲ್ಲ.
ದೋಸ್ತ ಹೋಗ್ಯಾರ, ಅಂಗಡಿ ಗಿರಾಕಿ ಅದು ಇರ್ತಾವ, ಸ್ವಲ್ಪ ತೊಗೊಂಡ್ ಕೇರ್ ಬರ್ಬೇಕಲ್ಲ, ಬರ್ತಾರ, ಬರ್ತಿರ್ಬೇಕ, ಬಂದೇ ಬಿಟ್ರಗ.
ನಿಜ ಹೇಳ್ತೀನಿ ಹುಡುಗಿ ಬಾಳ ಚಂದದಿ, ನಿನ್ನ ನೋಡಿರ ಸಾಕ ಬಡ್ಕೊತನ ಎದಿಯದಿ. ಸ್ಟೈಲ ಮಾಡಕಂತು ಒಂದ ಕೈಯ ಮ್ಯಾಲದಿ, ಯಾಪಲ್ಲ ಹಣ್ಣ ತಿಂದ ಬೆಳದಂಗದಿ.
ಮುಂದ್ ಬರ್ರಿ, ಮಗಲ್ ಬರ್ರಿ.
ಏನ ಹುಡುಗಿ ನಿನ್ನ ಮಾರಿ ಕಾಳಿ, ನೀ ಪಕ್ಕ ಆದಿ ಜಾವರಿ ತಾಳಿ.
ಸಿದ್ದು.
ಹೇಳೋಣ.
ಈ ಒಟ್ಟಿ ಹುಡುಗಿಗೆ ಸೆಟ್ ಮಾಡ್ಕೊಟ್ಟು ಬಿಡು ದೋಸ್ತ. ನೀ ಹೆಂಗ್ ಹೇಳ್ತ ಹೆಂಗ್ ಕೇಳ್ತೀನಿ, ನಿನಗೆ ಏನ್ ಬೇಕಾದ್ರು ಕೊಡ್ತೀನಿ ದೋಸ್ತ ನಾ.
ಆಯ್ತ್ ದೋಸ್ತ್, ಹಿಂಗ ಅಂದೇನ್ ಮ್ಯಾಗ ಹುಡುಗಿ ಸೆಟ್ ಮಾಡೇ ಕೊಡ್ತೀನಿ ತೋ. ನನಗ ನೀನು ನೋಡಿ ನೋಡಿ ಕಷ್ಟ ನೋಡಿ ನೋಡಿ ನನಗ್ ಬಾಳಿಗೆ ತ್ರಾಸ ಆಗ್ಲತ್ತದ. ಮಂದಿ 100 ಮಂದಿ 100 ಮಾತಾಡ್ತಾರ, ಏನೋ ನಿಮ್ ದೋಸ್ತಗ ಅಟ್ ವಯಸ್ಸಾಗ್ಯದ, ನಿನಗೆ 2 ಮಕ್ಳದು, ಅವನಿಗೆ ಲಗ್ನ ಇಲ್ಲ ಏನಿಲ್ಲ ಅಲ್ಲಕತ್ತಾರ. ಒಟ್ಟ ಏನಾಕ ನಂದೇ 50,000 ಖರ್ಚಾಗಲ್ಕ ನೀನ್ ಮಾಡ್ತೀನಿ.
ನೋಡ್ ದೋಸ್ತ, ಕೊಟ್ಟ ಮಾತ
ಆ ರಪ್ಪ ಗುದ್ದ ಕಾಲು ಬಿದ್ದಾಗಲಕ್ಕ ಹುಡುಗಿ ಒಪ್ಪಿಸ್ತೀನಿ, ತಲೆ ಕೆಡಿಸ್ಕೋಬೇಡ.
ಕೊಟ್ಟ ಮಾತ್ ದೋಸ್ತ ಒಟ್ಟ ತಪ್ಪಬಾರ್ದು ನೋಡ್ ದೋಸ್ತ.
ಜಮಾನೇ ಅಂದಲ್ಲ.
ದೋಸ್ತ, ಇಂಥ ಹುಡುಗಿ ನನಗೆ ಹೆಂಗ್ ಕೊಡ್ತಾರೋ ದೋಸ್ತ?
ಹಾ ಇದ್ದಂಗ ಅವ್ರ ಮನ್ಯಾಗ ಏನೇ ಮಾಡಿ ನಾ ಸೆಟ್ ಮಾಡಿಸ್ತೀನಿ. ನಾವು
ದೋಸ್ತ, ನನಗೇನ್ ಖರೆ ಅನ್ಸೋಲಾಗ್ಯದಪ್ಪ ಇದು.
ನೋಡಕತ್ತಿ ಅಲ್ಲಿ.
ಇಂಥ ಕಡ್ಡಿಲೆ ಬರೋದಂತ ಹುಡುಗಿ ನನಗ್ ಕೊಡ್ತಾರ
ಅಲ್ಲ, ನಾ ಬಿಟ್ ನಿಂದ್ರ ಕೇಳಕತ್ತಿ, ಕೊಡಸ್ತೀನಿ ನಿನ್ನ.
ದೋಸ್ತ? ನಂಗೆ ಇಂಥ ಹುಡುಗಿ ಸಿಕ್ಳಂದ್ರ
ಡ್ರೈವರ ಕನಸು ಕಾಣುತ್ತಾನೆ ಕನಸಲ್ಲೂ ನೀನೇ ಮನಸಲ್ಲೂ ನೀನೇ.
ನೋಡ್ ಗೀತಾ, ನೀ ನನಗ ಬೀಳ್ತೇನಿಲ್ಲ ಅನ್ಕೊಂಡಿದ್ದೆ ನಾನು.
ಯಾಕ?
ಇಲ್ಲ, ನೀ ಹಂಗ ಕಣ್ಣ ಮುಂದಿನ ತಿರುಗಾಡೋದು ನೋಡಿ ನನ್ ಮನ್ಸಿಗೆ ಬಾಳ ನೋವು ಆಲತ್ತಿತ್ತು. ಈಕಿ ಬಿದ್ದಳಂದ್ರ ನನ್ ದೈವ ದೈವ ತೆರಿ ತಂದಂಗ ಆಗಿತ್ತು ನನಗ.
ನನ್ಗೂ ನಿನ್ ಮೇಲೆ ಬಾಳ್ ಲವ್ ಇತ್ತ. ನಾನ್ ಮದುವೆ ಆದ್ರಪ್ಪ ಅಂದ್ರ ಡ್ರೈವರ್ನೇ ಮದುವೆ ಆಗ್ಬೇಕಂತಂದ್ ಬಾಳ ಆಸೆ ಇತ್ ನನ್ಗ.
ಹಂಗೆಂಗ ಆಸೆ ಐತ್ ನಿನಗ?
ನಂಗೇನೇನು, ನೀವು ಇನ್ನೊಬ್ರು ಗಾಡಿಗೆ ಎಷ್ಟು ಚಂದ ನೋಡ್ಕೋತೀರಿ, ಇನ್ನ ನನ್ ಚಂದ ನೋಡ್ಕೊಳಲ್ಲೇನ ಅಂತ ನಾನ್ ನಿನ್ ಲವ್ ಮಾಡಿದ್ದ. ಮತ್ತ ನೀ ನನ್ ಚಂದ ನೋಡ್ಕೋತೀಯಲ್ಲ,
ಚಿನ್ನ, ಡ್ರೈವರ್ ಆದ್ರೆ ಏನ, ನಿಂಗ್ ಡೈಮಂಡ್ ತರ ನೋಡ್ಕೋತೀನಿ ನಾನೇನು.
ನನ್ ಬಂಗಾರ.
ಯಾರ ಬೆಳ್ಳಿ ಅಲ್ಲೇ ಇರ್ಲಿ, ನೀ ನನ್ ಕೊನೆವರೆಗೂ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಿಲ್ಲ.
ನಿನ್ ಮ್ಯಾಲ್ ನನ್ ಪ್ರಾಣನ ಇಟ್ಟಿನಿ, ನಾ ಯಾಕ್ ನಿನ್ ಕೈ ಬಿಡ್ಲಿ?
ಗೀತಾ, ನೀ ನಂಗ ಯಾವಾಗ್ಲೂ ಕೈ ಕೊಡುದಿಲ್ಲ ಅಂತ ಮಾತ್ ಕೊಡು ನನಗ.
ಈ ಜೀವ ಇರೋ ಮಟನು ಈ ಜೀವದ ಜೊತೆನೆ ಇರ್ತೀನಿ ಹೊರತು ನಾನ್ ನಿನ್ ಕೈ ಕೊಡಕ್ ಹೋಗಂಗಿಲ್ಲ.
ಎಲ್ಲಿಗೆ ಹೋಗೋನು?
ಎಲ್ಲಿಗೆ ಹೋಗುನು? ಎಲ್ಲಿಗೆ ಹೋಗುದ್ ಬೇಡ, ನಡಿ ನಮ್ಮ ಮನಿಗ್ ಹೋಗು, ನಮ್ಮ ಅಪ್ಪಗ್ ಒಪ್ಪಸು.
ನಿಮ್ ಮನಿಗೇನ್ ಹೋಗೋದು ಬೇಡ, ಇಲ್ಲೇ ಗೋಲ್ ಮುಟ್ಕ ಹೋಗೋನು. ಇಲ್ಕಂ ಬಾರಕಮಾನ್, ಇಲ್ಕಂ ಶಿವಗಿರಿಗೆ ಹೋಗೋನು. ಗೋಬಿ ಮಂಚೂರಿ ತಿಂದ್ ಬರೋ ನಡಿ.
ಬೇಡ, ಎಲ್ಲಾ ತಿರ್ಗ್ಯಾಡು, ಟೈಮ್ ವೇಸ್ಟ್ ಮಾಡೋದ್ ಬೇಡ. ನಮ್ ಮನ್ಯಾಗ ಹೇಳು, ಮದ್ವಿ ಆಗುನು.
ಏಯ್ ಎಲ್ಲಿ ಹೋಗಿದಪ್ಪ ಚಂದ್ರಲೋಕಕ್ಕ? ಏನೂ ಇಲ್ಲ, ಎಲ್ಲಾ ಮಾಡಮ್ಮಂತ. ಒಟ್ಟ ಕನಸು ಕಾಣಬೇಡಿ, ಕನಸು ಕಾಣ್ರೆ ನನ್ನ ಸಾಲಕ್ ಸಾಧ್ಯನೇ ಇಲ್ಲ. ಸುಮ್ಮ ಶಕ್ತಿ ಆಗಿರು ನೀ, ಎಲ್ಲ ಆತ ಸಕ್ಸಸ್ ಕೆಲಸ.
ನಾ ಇಲ್ಲೇ ಅದೀನ ಏನ?
ಇಲ್ಲೇ ಅದಿ. ಲಾಲ್ಬಾಗ, ಐದು ಪಟ್ಟದಕಲ್ಲ, ಬದಾಮಿ ಬನಶಂಕರಿ, ತಾಜ್ ಮಹಲ್, ಆಗ್ರಾಕ್ ಹೋಗಿದ್ದತ್ ಮಾಡಿ ಏನಿ? ಇಲ್ಲೇ ಇದಪ್ಪ.
ದೋಸ್ತ, ದಿನ ಇದೇ ಟೈಮಿಗೆ ಅಡ್ಡಾಡ್ತಾಳ ನಾ ಹುಡುಗಿ ಇಲ್ಲಿ?
ಹಾ, ದಿನ ಇದೇ ಟೈಮಿಗೆ ಅಂಗಡಿಗೆ ಹೋಗ್ತಾಳ, ಮುಂಜಾನೆ 9 ಗಂಟೆ ಕಾಲೇಜ್ಗೆ ಹೋಗ್ತಾಳ. ಒಟ್ಟ ಇಲ್ಲಿ 9ಕ್ಕ 11ಕ್ಕ ಬಂದ್ ಕುಂದಿರ್ಬೇಕು ನೋಡಿ.
ಅಂದ್ರ ನಾಳೆ ಹಿಡಿದು ನನ್ನ ಡ್ಯೂಟಿ ಇದೇ ಕಟ್ಟಿಗೆ ಫಿಕ್ಸ್.
ಇಲ್ಲೇ ಫಿಕ್ಸ್ ಕೆಲಸ, ಸಕ್ಸಸ್.
ಸಕ್ಸಸ್ ಆಲ್ ದೋಸ್ತ.
ಹೋಮ್ ಆತಕಾಯ್ತು, ಜರ ಹೊಸ ಆದಂಗ ಆಗ್ಯದ, ನಾಷ್ಟ ಮಾಡಮ್ ನಡಿ.
ಪಾಪಲ್ಲ ಡ್ರೈವರ್ ಅವ ಹೆಂಗಪ್ಪ ಅಂದ್ರ ರಾತ್ರಿ ಅನ್ನಂಗಿಲ್ಲ ಹಗಲ್ ಅನ್ನಂಗಿಲ್ಲ, ಮಕ್ಳಿಗೋಸ್ಕರ ಹೆಂಡತಿಗೋಸ್ಕರ ಅಷ್ಟು ಜೀವ ಒತ್ತಿ ಇಟ್ಟು ಹೋತಾನಂದ್ರ ಅವ ಇಲ್ಲಂದ್ರೆ ಏನೂ ಅಲ್ಲೇ ಅಲ್ಲ. ಭಾರಿ ಗ್ರೇಟ್. ಅಲ್ಲ, ನಮ್ಮಪ್ಪ ಬರೇ ನೌಕ್ರಿ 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 ಅನ್ಕೊಂಡ್ ನನ್ ಮುದುಕಿನೇ ಮಾಡಾಕ್ ಬಿಟ್ಟಾನ, ಇನ್ನ ಮದ್ವಿ ಮಾಡಾಕ ತಯಾರಿಲ್ಲ. ದೇವ್ರೇ ಪ್ಲೀಸ್ ಅಪ್ಪ, ಪ್ಲೀಸ್ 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 ನಂಗ್ ಡ್ರೈವರ್ ಸಿಗಂಗ್ ಮಾಡಪ್ಪ ಪ್ಲೀಸ್ ದೇವ್ರೇ ಪ್ಲೀಸ್.
ದೋಸ್ತ, ಒಟ್ಟು ಇವತ್ತು ಏನೇ ಮಾಡಿ ಒಟ್ಟು ಅವ್ರಿಗೆ ನಂಬರ್ ಕೊಟ್ಟು ಫೋನ್ ಕಾಂಟ್ಯಾಕ್ಟ್ದಾಗ ಮಾತಾಡಕ್ ಬಿಡಮ್. ಕೊಡ್ಲಿಲ್ಲಪ್ಪ ಅಂದ್ರೆ ಬಿಡಮ್ ಬೇಡ.
ಏನ್ರಿ ಅಂದಿಗಿಂದ ದೋಸ್ತ?
ತಲೆ ಯಾಕೆ ಕೆಡ್ಸೋತು ಮರ, ನಮಗೂ ಬಿಡಂಗಿಲ್ಲ ಏನು ಹ್ಞೂ ಆಗ್ಲಿಲ್ಲ ಅಂದ್ರ ಕೇಳಮ್ ಧೈರ್ಯ ಮಾಡಿ.
ಏನಾತ ಆತ ನೋಡಂತ ದೇವ್ರ ಅನ್ ಮ್ಯಾನ್.
ಇದು ನೋಡಿದ್ರೆ ಆದಿಗಿತ್ತೆ ಅದ, ಇದು ನೋಡಿದ್ರೆ ಇದಿಗಿತ್ತೆ ಅದ, ಯಾಕೆ ಬೆನ್ ಹತ್ತೀವ್ ನನಗ?
ನಮ್ಮ ಒಬ್ಬ ಕಾಣ್ತಾ ನೋಡಿ ಕೇಳೋಣ. ಕೇಳಮ್ಮ.
ಕೇಳ
ಏ ನನಗೆ ಅಜಿಗ್ ಬರಾಕತ್ತದ.
ನೀನೇ ಸಜ್ಜು ಮಾಡ್ತೀನಿ ಅಂತ ಹಿಂಗೆ ಕೊಟ್ಟೆ ಮತ್ತೆ
ಅವ್ರಿಗೆ ನೋಡಿದ್ರೆ ಸಿಟ್ಟು ಬಂದಂಗ ಆಗಲ್ಲ. ಸಂಡಸ್ಕ್ ಹೋಗ್ಬಿಡ್ತೀನಪ್ಪ, ನೀ ಕೇಳು.
ನಡ್ದಾರ ಕೈ ಬಿಡ್ಲಕ್ ಹೋಗ್ಬೇಡ.
ದೋಸ್ತ ಮಾತಾಡ್ಸಮ್ಮ.
ಹಾ ಮಾತಾಡ್ಸೋ ದೋಸ್ತ.
Hello madam,
ಆ ನಿಂಗ್ ಯಾರು ಅಕ್ಕ ತಂಗಿಯರ್ ಇಲ್ಲೇನ?
ನನಗ ತಂಗಿನೂ ಇಲ್ಲ ಅಕ್ಕನೂ ಇಲ್ರಿ.
ಅದಕ್ಕೇನ್ ಮಾಡ್ಲಿ?
ಆದ್ರ ಇವ್ನಿಗೆ ಲವರ್ ಇಲ್ರಿ. ಅದ್ರಕ್ಕ ನಿಮಗ್ ಮನ್ಸಾರ ಲವ್ ಮಾಡಾಕತ್ತಾನ್ರಿ. 3 ವರ್ಷ ಐತಿ ಸಾರಿ ಸಾಯಣಾಗ ನಿಮ್ ಚಿಂತೆ ಮಾಡಿ. ಹೇಳ್ರಿ, ಬಾರಿ ಗಾಡಿ ಡ್ರೈವರ್ ಅನ್ರಿ, ಫೇಮಸ್
ಆ ಗಾಡಿ ಡ್ರೈವರ್ ಅದನ?
ಫೇಮಸ್ ಡ್ರೈವರ್ ರೀ.
ಅಲ್ಲ, ಯಾರ್ದೋ ಮಾಲಕ್ರ ಗಾಡಿನೇ ಅಷ್ಟು ಚಂದ ನೋಡ್ಕೋತಾನ ಡ್ರೈವರ್, ಇನ್ ಇಂತ ಹುಡ್ಗಿಗೆ ಬಂಗಾರ ನೋಡ್ಕೊಂಡಂಗ್ ನೋಡ್ಕೋತಾನ. ಅಲ್ಲ, ನಮ್ಮಪ್ಪ ಬರೇ ನೌಕ್ರಿ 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 ಅನ್ಕೊಂಡ್ ನನ್ ಮುದುಕಿನೇ ಮಾಡಾಕ್ ಬಿಟ್ಟಾನ, ಇನ್ನ ಮದ್ವಿ ಮಾಡಾಕ ತಯಾರಿಲ್ಲ. ದೇವ್ರೇ ಪ್ಲೀಸ್ ಅಪ್ಪ, ಪ್ಲೀಸ್ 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 ನಂಗ್ ಡ್ರೈವರ್ ಸಿಗಂಗ್ ಮಾಡಪ್ಪ ಪ್ಲೀಸ್ ದೇವ್ರೇ ಪ್ಲೀಸ್. ನಾ ಇಷ್ಟಪಟ್ಟಿದ್ದು ಡ್ರೈವರ್ನ, ಮತ್ ಇವನು ಡ್ರೈವರ್ ಅದಾನಂತ. ಬಟ್ ಇವ ನೋಡಕ್ ಅಷ್ಟೇನ್ ಚಂದಿಲ್ಲ. ಇರ್ಲಿ, ಡ್ರೈವರ್ನ ಇಷ್ಟಪಟ್ಟಿನಲ್ಲ, ಇವನೇ ಲವ್ ಮಾಡಿದ್ರೆ ಆಯ್ತು. ಡ್ರೈವರಾ? ನಂಗ್ ಡ್ರೈವರ್ ಅಂದ್ರೂ ಇಷ್ಟ ಇಲ್ಲ, ಆದ್ರೂ
ಹಂಗ ಮಾಡ್ಬೇಡ್ರಿ ಮೇಡಮ್ ಅವ್ರ. ಡ್ರೈವರ್ ಆದ್ರ ಏನ್ರಿ, ಎಲ್ಲಾ ಜಗತ್ತನ್ನು ತೋರ್ಸೋ ಡ್ರೈವರ್ ರೀ, ಬಾರಿ ಒಳ್ಳೆ ಹುಡುಗ್ರಿ.
ಕರೆಗೂ ಆಲ್ ರಿಕ್ವೆಸ್ಟ್ ಮಾಡ್ಕೊಳಕತ್ತಿ ಅಂತಂದು ನಾನೇನ್ ಲೈಕ್ ಮಾಡಿ ಲವ್ ಮಾಡ್ತೀನಿ. ಬಾ ಕುನಿ ಬೇಡ, ಮತ್ ಬಿದ್ದಿಕೇಡಿ ಬಾ ಹೋಗುನ್.
ಹೊಯ್ಕೊಳಕತ್ತಿ ಬಾ ಮುಚ್ಕೊಂಡ.
ಏ ಏನು ನೀನು?
ಏನಾಯ್ತು?
ಅಲ್ಲ, ಆಕಿ ಯಪ್ಪ ಎಣ್ಣ ಅಂದು ಪ್ರೀತಿ ಮಾಡ್ಲಕ್ ಒಪ್ಪಿಸ್ತೀನಿ, ಹಂಗೆ ನನ್ನ ದೋಸ್ತಿಗೆ ಬಿಟ್ಟು ಹೊಂಟಲ್ಲ.
ಏ ಅಪ್ಪ ದೋಸ್ತ, ನೆನಪೇ ಹರ್ದೆವು.
ಅದಕ್ಕ ಒಂದ್ ಹಿರಿಯರ್ ಒಂದ್ ಮಾತ್ ಹೇಳ್ಯಾರ.
ಏನಾತು?
ಅದಕ್ಕೆಲ್ಲ ಆ ಚುರುತನ ಬೂಚು ಬೆಳಿತಾರ, ಅಲ್ಲಿಂದ ಯೂಸ್ ಮಾಡ್ಕೊಂಡ್ ಕೆರೆ ಹೋಗಿತಾರ ಅಂದಂಗ ಹಂಗೆ ನೋಡಿ. ಮದ್ವೆ ಅಲ್ಲಾರ್ದೆ ಹಂಗೆ ಹೊಂಟಿದ್ದಿ.
ಏ ದೋಸ್ತ, ಏ ದೋಸ್ತ, ಕಣ್ಪಿಚ್ ಆಗ್ಯದ ದೋಸ್ತ ನನಗ.
ಎಲ್ಲಾಗ್ಯದ?
ಕಣ್ಪಿಚ್ ಕಣ್ಪಿಚ್.
ಕನ್ಫ್ಯೂಸ್ ಅಲ್ಲದು, ಕನ್ಫ್ಯೂಸ್.
ಕನ್ಫ್ಯೂಸ್, ಸಾರಿ ಸಾರಿ, ನಾನು ಇಂಗ್ಲೀಷ್ ಬಾಳ ಬರೋದಿಲ್ಲ ದೋಸ್ತ.
ಹಾ,
ಇಲ್ಲಿ ಬಿಡು, ನಾ ಹೇಳ್ಕೊಡ್ತೀನಿ.
ಹಾ ಆಯ್ತು.
ನಾನೇ ಲವ್ ಮಾಡೋರ್ ಸುಖ ಐತಲ್ಲ ಮರೆ.
ಆ ತಗದ್ ಹೊಡೆದ್ರ ನಿನಗ? ನಾ ಡ್ರೈವರ್ನ ಇಷ್ಟಪಟ್ಟಿ, ನಾ ಎಲ್ಲ ಬಿಟ್ಕೊಡಲ್ಲಪ್ಪ.
ನಾ ಆಂಬುಲೆನ್ಸ್ ಡ್ರೈವರ್ ಏನ್ ಗೊತ್ತೇನು?
ನಂಗ್ ನೀ ಇಷ್ಟ ಇಲ್ಲ, ಬಾ.
ಇಂತ ಕರ್ಮ ನೋಡಪ್ಪ. ಹೋರಿಯಪ್ಪ ಹೋರಿ, ಹಂಗೆ ಅಂತಾರ. ಆ ಚುರ್ತಕ ದೋಸ್ತಿ ಮಾಡೋದು ಯೂಸ್ ಮಾಡ್ಕೊಂಡ್ಬಿಡೋದು ಹಾಳಾಗಿ ಹೋಗ್ಲಿ. ನೋಡಪ್ಪ, ಮನಸ್ ಕೊಟ್ಟು ಹುಡುಗಿಗೆ ಮದ್ವೆ ಆಗ್ಲಕ್ ಒಪ್ಪನ, ಜೀವಕ್ ಜೀವ ಕೊಡೋ ಗೆಳೆಯನ ಬಿಟ್ಟು ಹೊಂಟಾನ ಅಂದ್ಮೇಲ ದೋಸ್ತಿ ಹಿಂಗೆ ಐತ್ ನೋಡ್ರಿ ಜಗತ್ತಿನಾಗ. ಎಂತ ದೋಸ್ತಿ ಇದ್ರುನು, ಆಸ್ತಿ ಹೆಂಗ್ ದೋಸ್ತಿ ಬೆಳೆಸಿದ್ರುನು, ಆದ್ರ ಒಂದ್ ಹುಡುಗಿ ಕೈ ಹಿಡಿತಪ್ಪ ಅಂದ್ರ ಹಡ ತಾಯಿ ತಂದೆಗನು ಬಿಡ್ತಾರ, ನಮ್ಮಂತ ಜೀವನದ ಗೆಳೆಯನು ಬಿಡ್ತಾರ. ಎಂತಾದ್ರಿ ಇದು? ಇಂತ ದೋಸ್ತಿ ಎಂದೆಂದು ಮಾಡ್ಬಾರ್ದ್ರಿ. ಅದಕ್ಕ ಸ್ನೇಹಿತರೆ, ಪ್ರೀತಿ ಮಾಡ್ಬೇಕಾದ್ರ ದೋಸ್ತಿ ಹಿಡ್ಕೊಂಡೆ ಪ್ರೀತಿ ಮಾಡ್ರಿ. ಓಕೆ.
ದೋಸ್ತಿ ಎಂದೂ ಬಿಡಬ್ಯಾಡ್ರಿ, ಎಂದೂ ಬಿಡಬ್ಯಾಡ್ರಿ.